ಸುದ್ದಿಮನೆ ಡಿಜಿಟಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ 5000 SUBSCRIPTION ಆಗಿದ್ದಾರೆ. ಇದಕ್ಕೆ ನಾನು ನಮ್ಮ ಮಹಿಳಾ ಕಾಂಗ್ರೆಸ್ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಸಂಸ್ಥೆ ನಮ್ಮ SN ನಗರ ಭಾಗದಲ್ಲಿಂದ ಬರ್ತಾ ಇರೋದೇ ನನಗೆ ಒಂದು ಸಂತೋಷದ ವಿಷಯ. ಹಾಗೆ ನಾನು ಹೇಳೋದಿಷ್ಟೇ, ಪಕ್ಷಗಳ ಈ ವಿಷಯಗಳು, ಆಮೇಲೆ ಈ ನೀವೇನ್ ಸುದ್ದಿಗಳನ್ನ ಹಾಕ್ತಾ ಇದ್ದೀರಿ, ಅದು ಯಾವತ್ತೂ ನಿಷ್ಪಕ್ಷಪಾತವಾಗಿರ್ಬೇಕು. ಮತ್ತೆ ಅದನ್ನ ನಾವು ತಪ್ಪು ಮಾಡಿದನ್ನ ತಪ್ಪು ಅಂತ ಹೇಳ್ಬೇಕು. ಅದು ಯಾವುದೇ ರಾಜಕೀಯ ಪಕ್ಷದ ಸಂಬಂಧ ಆಗಿರಬಾರ್ದು, ಅಥವಾ ಯಾವುದೇ ಅವು ಯಾರನ್ನು ಓಲೈಸುವಂತ ವಿಷಯಗಳು ಆಗಿರ್ಬಾರ್ದು. ತಪ್ಪಿರೋದನ್ನ ತಪ್ಪು, ಸತ್ಯ ಇರೋದನ್ನ ಸತ್ಯ ಅಂತ ಹೇಳಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪತ್ರಿಕೆಗಳ ಪಾತ್ರ, ಆಮೇಲೆ ಮಾಧ್ಯಮಗಳ ಪಾತ್ರ, ಅದರ ಅಡಿಯಲ್ಲಿ ಬರುವಂತ ಸಾಮಾಜಿಕ ಜಾಲತಾಣಗಳ ಪಾತ್ರವನ್ನ ತಾವು ಬಿಂಬಿಸ್ಬೇಕು ಅಂತ ನಾನು ಸುದ್ದಿಮನೆ ಡಿಜಿಟಲ್ ಮುಖ್ಯಸ್ಥರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸುದ್ದಿಮನೆ ಡಿಜಿಟಲ್ ಸುದ್ದಿವಾಹಿನಿಯ ಚಾನೆಲ್ಗೆ 5000 SUBSCRIPTION ಬಂದಿದ್ದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಒಂದು ಸಾಮಾಜಿಕ ಜಾಲತಾಣ ಅಂದ್ರೆ ಸಮಾಜದಲ್ಲಿ ಯಾವುದೇ ಒಂದು ದುರ್ವ್ಯವಸ್ಥೆ ನಡೀತಿಲ್ಲ, ಅದನ್ನ ಎತ್ತಿಹಿಡಿಯುವಂತ ಒಂದು ಪ್ರತಿಬಿಂಬವಾಗಿರುತ್ತೆ. ಅದನ್ನ ಈಗ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಿಷ್ಪಕ್ಷ ಪರವಾಗಿ ನೀವು ಏನ್ ಮಾಡ್ಬೇಕು ಅಂದ್ರೆ, ಯಾವ್ದು ಪಕ್ಷ ಇಲ್ಲಿ ಮುಖ್ಯ ಅಲ್ಲ, ಜನರಿಗೆ ನ್ಯಾಯವನ್ನ ದೊರಕಿಸಿಕೊಡೋದು ಅದು ಬಹಳ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ನೀವು ಅದನ್ನ ನ್ಯಾಯಪೂರ್ವಕವಾಗಿ ನಮ್ಮ ಜನರಿಗೆ ಸಲ್ಲಿಸ್ಬೇಕು ಅದನ್ನ ಅಂತ ನಾನು ಕೇಳ್ಕೊಂತೀನಿ ಇದ್ರ ಮೂಲಕ. Thanks.
ಸುದ್ದಿಮನೆ ಸಾಗರ 5000 ಡಿಜಿಟಲ್ ಎಲ್ಲ ಮುಗಿಸಿ ಇವತ್ತು ನಮ್ಮ ಆ ಸುದ್ದಿಮನೆ ಟಿವಿಯ ಮುಖ್ಯಸ್ಥ ನಮ್ಮ ಜಮೀರ್ ಇವತ್ತು ಒಳ್ಳೆ ಸಾಧನೆ ಮಾಡಿದ್ದಾರೆ. ಇನ್ನು ಅವರು ಟಿವಿ ಹೆಚ್ಚೆಚ್ಚು ಸಾಧನೆ ಮಾಡ್ಲಿ ಅಂತ ಹೇಳಿ, ಒಳ್ಳೆ ಬಡವರ ಪರವಾಗಿ ಸುದ್ದಿಯನ್ನು ಕೊಡ್ಲಿ, ಶ್ರೀಮಂತರ ವಿರೋಧ ಇರ್ಲಿ ಅಂತ ಹೇಳ್ತೀವಿ. ಶ್ರೀಮಂತರ ವಿರೋಧ ಅನ್ನೋಕ್ಕಿಂತ ಭ್ರಷ್ಟ ವಿರೋಧ ಇರ್ಲಿ, ಜನಸಾಮಾನ್ಯರ ಪರವಾಗಿ ಈ ಟಿವಿ ಇರ್ಲಿ ಅಂತ ಹೇಳ್ತೀವಿ.
ನಮ್ಮ ರವಿ ಲಿಂಗನಮಕ್ಕಿ ಅಂತ ನನ್ನ ಹೆಸರು, ನಾಮನಿರ್ದೇಶನ ನಗರಸಭಾ ಸದಸ್ಯರು. ನಮ್ಮ ಸುದ್ದಿಮನೆ ಡಿಜಿಟಲ್ ಏನು ಚಾನಲ್ ಇದೆ, ಸಾಗರದಲ್ಲಿ ನಿಜವಾದ ಏನು ಸಮಸ್ಯೆಗಳಿದಾವೆ, ಜನ ಮುಟ್ಟುವಂತಹ ಸಮಸ್ಯೆಗಳನ್ನ ಮತ್ತೆ ಜನಗಳಿಗೆ ಸಹಕಾರಿಯಾದಂತಹ ಚಾನೆಲ್ಗಳಾಗಿ ಮಾರ್ಪಾಡ ಕೆಲಸ ಮಾಡ್ತಾ ಇದೆ. ಇವತ್ತು ನಿಜವಾಗ್ಲೂ ಬಹುಮುಖಿಯಾಗಿ ಜನಗಳಿಗೆ ತುಂಬಾ ಉಪಕಾರವಾಗಿ ಕೆಲಸವನ್ನು ಮಾಡ್ತಾ ಇರುವಂತಹ ಸುದ್ದಿ ಡಿಜಿಟಲ್ ಮೀಡಿಯಾಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈಗಾಗಲೇ ಸುದ್ದಿ ಡಿಜಿಟಲ್ ಇವ್ರದ್ದು 5000 ಜನ SUBSCRIPTION ಆಗಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ SUBSCRIPTION ಆಗಿ, ಯಾಕಂದ್ರೆ ಲೋಕಲಿನ ಸಮಸ್ಯೆಗಳನ್ನ ಜನಕ್ಕೆ ಎತ್ತಿ ತೋರಿಸಿ ಸಮಸ್ಯೆಗಳ ಪರಿಹಾರದಲ್ಲಿ ಭಾರಿ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಸುದ್ದಿಮನೆ ಡಿಜಿಟಲ್ ಮೀಡಿಯಾ ಜಮೀರ್ ಅವರು ಬಹಳ ಕಷ್ಟಪಟ್ಟು ಒಂದು ಯೂಟ್ಯೂಬ್ ಚಾನೆಲ್ ನ ಮಾಡಿದ್ದಾರೆ. ಅದರಲ್ಲಿ ಸಕ್ಸಸ್ ಆಗ್ತಾ ಇದೆ. ಯಾಕೆಂದ್ರೆ ಕೇವಲ ಒಂದರಿಂದ ಸ್ಟಾರ್ಟ್ ಆಗಿ ಇವತ್ತು 5000 SUBSCRIPTION ಆಗಿದೆ ಅಂದ್ರೆ ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಅವರಿಗೆ ಮೊದಲನಾಗಿ ನಾನು ಸಾಗರದ ಪತ್ರಕರ್ತರಾಗಿ ಅಭಿನಂದನೆ ಸಲ್ಲಿಸ್ತೀನಿ ಒಂದು. ಆಮೇಲೆ ಅವರ ಸುದ್ದಿ ಕಾಳಜಿ ಹೇಗಿದೆ ಅಂದ್ರೆ, ಎಲ್ಲಿ ಯಾವ ಕ್ಷಣದಲ್ಲಿ ಯಾರೇ ಒಂದು ಫೋನ್ ಮಾಡಿ ಹೇಳಿದ್ರು ತಕ್ಕ ತಕ್ಷಣದಲ್ಲಿ, ಅದು ಎಷ್ಟೇ ಹೊತ್ತಾಗ್ಲಿ, ರಾತ್ರಿ ಆಗ್ಲಿ, ಹಗಲಾಗ್ಲಿ, ಅಲ್ಲಿ ಜಮೀಲ್ ಇರ್ತಾನೆ, ಸುದ್ದಿ ಮಾಡ್ತಾನೆ ಇಮಿಡಿಯೇಟ್. ಹಾಗಾಗಿ ಅವನಿಗೆ ಊರಲ್ಲಿ ಒಂದು ಒಳ್ಳೆ ಹೆಸರಿದೆ ಒಂದು. ಆಮೇಲೆ ಕೆಲವರಿಂದ ಅವನಿಗೆ ಥ್ರೆಟ್ ಬಂದಿದೆ. ಯಾಕೆ ಅಂದ್ರೆ ಒಂದು ಸುದ್ದಿ ಮಾಡಿದ ತಕ್ಷಣ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಯಾವುದೋ ಒಂದು ಸಮಾಜದಲ್ಲಿ ಕೆಲವು ಸುದ್ದಿಗಳು ಕೆಲವ್ರು ಮಾಡಕ್ಕೆ ಇಷ್ಟಪಡಲ್ಲ, ತಮ್ಗೆ ಯಾಕೆ ರಿಸ್ಕ್ ಅನ್ನೋ ಉದ್ದೇಶದಲ್ಲಿ ಇರ್ತಾರೆ. ಆದ್ರೆ ಜಮೀಲ್ ಹಾಗಲ್ಲ, ಎಲ್ಲ ಸುದ್ದಿಗಳನ್ನು ಮಾಡ್ತಾನೆ. ಆದ್ರೆ ಅದು ನಡುವೆನೂ ಅವನು ಎಲ್ಲರನ್ನೂ ಫೇಸ್ ಮಾಡ್ಕೊಂಡು ಹೋಗ್ಬೇಕು. ಆ ರೀತಿಯಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಒಂದು ಖುಷಿ ಪಡುವಂತ ವಿಷಯ. ಯಾಕೆ ಅಂದ್ರೆ ಒಂದು ಸಾಗರದಂತ ಸಣ್ಣ ಊರಿನಲ್ಲಿ ಇಷ್ಟು ತತ್ಕ್ಷಣದಲ್ಲಿ ಇಷ್ಟು ಜನ SUBSCRIPTION ಆಗೋದು ಬಹಳ ಕಷ್ಟ. ಯಾಕೆ ಅಂದ್ರೆ ಅವನು ಪೂರ್ತಿ ತನ್ನ ಟೈಮನ್ನ ತನ್ನ ಸುದ್ದಿಗೋಸ್ಕರ, ಸಾಗರದ ಸಮಸ್ಯೆಗಳಿಗೋಸ್ಕರನೇ ಮುಡಿಪಾಗಿಟ್ಟಿರೋದ್ರಿಂದ ಅವನ ಡಿಜಿಟಲ್ ಚಾನಲ್ ಇನ್ನೂ ಹೆಚ್ಚು ಹೆಚ್ಚು ಓದುಗರಾಗ್ಲಿ, SUBSCRIPTION ಆಗ್ಲಿ, ಒಳ್ಳೊಳ್ಳೆ ಸುದ್ದಿಗಳನ್ನು ಬಿತ್ತರಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಅವರಿಗೆ ಹಾರೈಸ್ತೀನಿ.